ಇವತ್ತು ನಾವು ನಮ್ಮ ಆಂಟಿ ಊರಿಗೆ ಹೋಗಿದ್ವಿ. ನಾವು ಹೋಗಿದ್ದು ಕರೆಕ್ಟ್ ಟೈಮಿಗೆ ಇಲ್ಲಿ ಹಾಲು ಕರಿತಾ ಇದ್ರು. ನಾನು ಆಂಟಿಗೆ ಹೇಳ್ದೆ ನಾನು ಕೂಡ ಹಾಲು ಕರಿತೀನಿ ಅಂತ. ಸರಿ ತಗೋ ಅಂತ ಬಿಟ್ಟರು. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನಿಜವಾಗ್ಲೂ ತುಂಬ ಹೆದರಿಕೆ ಆಯಿತು. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಏನೂ ಅನ್ನಿಸ್ಲಿಲ್ಲ. ತುಂಬಾ ಚೆನ್ನಾಗಿತ್ತು ಈ ಎಕ್ಸ್ಪೀರಿಯನ್ಸ್ ಅಂತೂ. ನಾನೇನು ಇಲ್ಲಿ ಧೈರ್ಯ ಮಾಡಿ ಹಾಲು ಕರಿತಾ ಇದ್ದೀನಿ, ಆದರೆ ನನ್ನ ಸುತ್ತಮುತ್ತ ನಿಂತಿದ್ದಾರೆ ಗೊತ್ತಾ, ಇವರೆಲ್ಲರೂ ಸೇರಿ ನನಗೆ ಎಷ್ಟು ಭಯ ಪಡಿಸ್ತಾ ಇದ್ರು ಅಂದರೆ ನನಗೆ ಬೇರೆ ಭಯ. ಎಲ್ಲಿ ಹಸುಗೆ ಜಾಸ್ತಿ ಜನ ಇದ್ರೆ ಹಸು ಹಾಲು ಕೊಡಲ್ಲ. ತುಂಬಾ ಜನ ನೋಡಿ ಗಾಬರಿಯಾಗಿ ಹಸು ಎಲ್ಲಿ ಒದ್ಯುತ್ತೋ ಅಂತ ಅನ್ಕೋತಾ ಇದ್ದೆ. ಆದ್ರೆ ಹಸು ಏನು ಮಾಡ್ಲೇ ಇಲ್ಲ, ಹಾಲು ಕೊಡ್ತು. ನನಗೆ ನಿಜವಾಗ್ಲೂ ಹಸುಗೆ ಹಾಲು ಕರಿಬೇಕಿದ್ರೆ ಭಯ ಆಗ್ತಿರ್ಲಿಲ್ಲ. ಇಲ್ಲಿ ಸುತ್ತಮುತ್ತ ಇದ್ರು ಗೊತ್ತಾ, ಅವರೆಲ್ಲ ಸೇರಿ ನನಗೆ ಎದುರಿಸ್ತಾ ಇದ್ರು, ಒದ್ಯುತ್ತೆ ಒದ್ಯುತ್ತೆ ಅಂತ. ಆಮೇಲೆ ಹೋಗ್ತಾ ಹೋಗ್ತಾ ನನಗೇನೆ ಈಸಿ ಆಯ್ತು ಹಾಲು ಕರಿಯೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕರಿತಾ ಇದ್ದೀನಿ ಅಂತ. ಇದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು. ಹಳ್ಳಿ ಜೀವನ, ಹಳ್ಳಿ ವಾತಾವರಣ ಇದೆಲ್ಲ ತುಂಬಾನೇ ಚಂದ. ನಿಜವಾಗ್ಲೂ ನಾನು ಚಿಕ್ಕವಳಿದ್ದಾಗ ಅಜ್ಜಿ ಇದೆಲ್ಲ ಮಾಡ್ತಾ ಇದ್ದಿದ್ದನ್ನ ನೋಡ್ತಾ ಇದ್ದೆ. ಆದ್ರೆ ಇವತ್ತು ನಾನೇ ಮಾಡಿದ್ನಲ್ಲ, ಖುಷಿ ಆಯ್ತು ನನಗೆ.
ಕಷ್ಟ ಪಡ್ಬೇಡ ಇವರೆಲ್ಲ ಪ್ರೇಕ್ಷಕರು,
ನೋಡಿ ಇವರೆಲ್ಲ ಸೇರಿ ನನಗೆ ಎಷ್ಟು ಎದುರಿಸ್ತಿದ್ರು ಗೊತ್ತಾ, ಒದ್ಯತೆ ಒದ್ಯತೆ ಅಂತ. ಆದ್ರೆ ಪಾಪ ಹಸು.
ಇವರೊಬ್ಳು ಹಾಲು ಕರೀತಿರೋದಕ್ಕೆ
ಬಾ, ನಾನ್ ಬರ್ತೀನಿ ಬಾ.
ಇಷ್ಟು ಕಷ್ಟ ಪಡ್ಕೊಂಡು ಹಾಲು ಕರೀತಿದ್ದಾಳೆ. ಇಲ್ಲಿ ನೋಡೆ, ಪೋಸ್ ಕೊಡೆ.
ಇಲ್ಲ ಏನು
ಆಯ್ತು. ಹಾಂ,
ಗೊತ್ತಾಯ್ತು, ಹಾಲು ಕರಿಯೋದು ಗೊತ್ತಾಯ್ತು.
ಗೊತ್ತಾಯ್ತಾ? ಬರ್ತಿದ್ಯಾ?
ಅದು ನೀನು ಅಲ್ಲಿ ತಕೋ.
ಹಾಂ,
ಇಷ್ಟೇ ಇರೋದು ಅನ್ಸುತ್ತೆ ಹಾಲು.
ಹಾ ಹಾ ಅಷ್ಟೇ ಅಷ್ಟೇ.
ಪ್ರೇಕ್ಷಕರು ನಗಾಡ್ತಾವಳೆ.
ನಾಲ್ಕು ಕರೆದ್ರಾ?
ಹಾ, ಕರಿಯೇ ಬರುತ್ತೆ.
ಹಾ, ಅಷ್ಟೇ ಬಿಡಿ.
ಕಷ್ಟಪಟ್ಟು ನಿಮ್ ಬರ್ತದೆ ಇಲ್ಲ.
ಏ, ನೀಟಾಗಿ ಮಾಡು.
ಹಿಂದಕ್ಕಿದ್ರೆ ಗ್ರಿಪ್ ಇರುತ್ತೆ ನೋಡಿ, ಹೆಂಗ್ ಬರ್ತೈತೆ. ಹಾ, ಹಂಗೆ.
ಪಾಪ ನೋವಾಗಲ್ವಾ ಅದಕ್ಕೆ?
ಓ,
ಏನಾಗಲ್ಲ ಕರಿ. ನೋವಾಗತ್ತೆ.
ಏನೂ ಆಗಲ್ಲ ಕರಿಯೇ.
ಏ ಒದಿಬೇಡ ಸುಮ್ಮನಿರು. ಏ ಹಾಲು ಬರ್ತಿಲ್ಲ.
ಸರಿ ಬಿಡಿ,
ಬಾಯ್.
ಬಾಯ್. Okay friends, bye.
ನೋಡಿ ಇಷ್ಟು
ವಿಡಿಯೋ ಮಾಡಿ ಅಣ್ಣ,
ಎಷ್ಟು ತುಂಬ ಕರೆದಿದ್ದಾಳೆ, ಇಷ್ಟೊಂದು.
ಆಮೇಲೆ ಇಷ್ಟು ಅಂತ ಇದೆ ಸ್ವಾತಿ ಹಾಲ್ ಕರೆದ್ರು ಅಂತ.
ಹಾಂ, ಓ, ಇದನ್ನ ತುಂಬ ಆದ್ಮೇಲೆ ತೋರಿಸ್ಬೇಕು ಅಂತ. ಸೂಪರ್.
ಇದು ತುಂಬಾ ಕೊಡುತ್ತಾ? ಹ್ಞೂ, ಅದು ತುಂಬಾ.
ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ಚೆನ್ನಾಗಿತ್ತು, ಕಲಿಬೋದು ಆರಾಮಾಗಿ.
ಸರಿ, ಇಲ್ಲೇ ಕೆಲ್ಸಕ್ಕೆ ಸೇರ್ಕೊಬಿಡು.
ಏ ಉಗ್ರೆಲ್ಲ ಐತಲ್ಲ, ಅದಕ್ಕೆ ನೋವಾಗುತ್ತೆ ಅಂತ.
ಹಾಂ,
ಇದು ಅದೇನಂತ ಬಾ, ಅದೊಂದೇ ಒದೇಲ್ ಬನ್ನಿ.
ಒಂದು ಗಾದೆ ಇದೆ ಗೊತ್ತಾ, ಕುಣಿ ಕುಣಿ ಕುಣಿದ
ಬೇಡ ಅಂತವ್ರೆ.
ಕುಣಿದಾಡ್ದವ್ರು ನೆಲಡೋದು.
ನೆಲ ಡೊಂಕಂದ್ರಂತ.
ನಂದು ಉಗ್ರ ಐತೆ, ನೋವಾಗಲ್ವಾ ಅವಕ್ಕೆ?
ಅದೇ ಅದೇ ಕ್ಯಾಮ್ರಾಮನ್.
ನಿಮ್ದು ಉಗ್ರಿಲ್ಲ ತಾನೆ?
ಹಾಂ ಸರಿ,
ಉಗ್ರಿಲ್ಲ ಅಲ್ವಾ? ಪಾಪ
ಡಬ್ಬಲ್ ಕರೆಕ್ಟಾಗಿ ಬಿದ್ದಿದೆ ಅಕ್ಕ.
ನನಗೆ ನೋವಾಗಿದೆ, ನನಗೆ ಬೇಜಾರಾಗೋದು.
ಉಟ್ರೊನೆ ತಿಂದ ಕಮ್ಮಿ ಆಯ್ತು.
ಸಾಕು, ಬನ್ನಿ ಹೋಗೋಣ.
ನೀವು ಅಲ್ಕರೀರಿ ಅದು.
ಸರಿ, ಬೇಡ, ಈ ಕರು ಪಾಪ ತುಂಬ
ಏನಕ್ಕೆ?
ಇವ್ರು ವಿಡಿಯೋ ಮಾಡತ್ತಿಗೆ ಇಲ್ಲಿ ನೋಡಿಲಿ.
ಕಷ್ಟಪಡ್ತಿದೆ. ಹಾಂ, ಸೆಕೆ.
ಸಾಕು ಬನ್ನಿ.
ಬಾ ಹೋಗೋಣ.
ಹಾಂ ಸಾಕು, ಬೇಜಾನಾಯ್ತು ವಿಡಿಯೋ.
ನೋಡಿ, ಹೋಗಕ್ಕೆ ಬಿಡ್ತಿಲ್ಲ.
ಹೋಗಕ್ಕೆ ಬಿಡ್ತಿರೋದಲ್ಲ, ಅದಕ್ಕೆ ಹೊಟ್ಟೆ ಹಸ್ತಿರ್ಬೇಕು ಅಲ್ವಾ?
ನೀನ್ ಬೇಡ ಬೇಡ ಬೇಡ.
ಅದೆಂತ ನೆಕ್ಸ್ಟ್
ಕ್ಯಾಮ್ರಾಮ್ಯಾನ್ ತಾರೇಶ್ನೊಂದಿಗೆ ಸ್ವಾತಿ ಸೈನಿಂಗ್ ಆಫ್.
ಸೈನಿಂಗ್ ಆಫ್ ಅಂದೆ. ಬನ್ನಿ ಆಚೆ ಬಂದು ಹಾಲು ಕುಡಿ ಹೋಗಿ.
ಸ್ವಾತಿ ಗೌಡ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.
ಹೆಂಗಿತ್ತು ಹಾಲು ಕರೆದಿದ್ದು?
ನನ್ನನ್ನು ಕೇಳಕ್ಕಿಂತ ನೀವೇ ಹೋಗಿ ಹಾಲು ಕರಿಬೇಕು.
ಅವ್ರು ಲಾಗ್ ಮಾಡ್ತಾರಂತೆ, ಲಾಗ್ ಮಾಡೋರು ಕ್ಯಾಮ್ರಾಗೆ ಮುಂದೆಗೆ ಬರ್ತಿಲ್ಲ,
ಆಗ್ಬೇಕಾಗಿದೆ. ಇವ್ರು ಇವ್ರು ಇವರು ಬ್ಲಾಗ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಫ್ಯೂಚರ್ ಅಲ್ಲಿ, ಆದ್ರೆ ಕ್ಯಾಮ್ರಾ ಮುಂದೆ ಬರಕ್ಕೆ ನಾಚ್ಕೋತವ್ರೆ.
ಕ್ಯಾಮ್ರಾ ಮುಂದೆನೇ ಬರ್ತಿಲ್ಲ.
ನಿಮ್ ಸಪೋರ್ಟ್ ಇದ್ರೆ ನಾವು ಮಾಡ್ತೀವಿ, ನಿಮ್ಮಿಂದ ನಾವು
ಇದೆಲ್ಲ ಬರೀ ಡವ್ವುಗಳು ಡೌಗಳು ಡೌಗಳು. ಈ ಮುಖ ನೋಡ್ಕೊಳ್ಳಿ.
ಅಯ್ಯ ಹೂ ಕಣೆ, ಯಾರು ಸಪೋರ್ಟ್ ಇದ್ರೆ ಮಾಡ್ತಾರೆ, ಇಲ್ಲ ಅಂದ್ರೆ ಎಲ್ಲಿ ಮಾಡಕ್ಕಾಗುತ್ತೆ?
ನೀವು ಸಪೋರ್ಟ್ ಬೇಕು ಅಂತ ಏನಿಲ್ಲ ಆಯ್ತಾ, ಸ್ಟಾರ್ಟ್ ಮಾಡ್ಬೋದು.
ಟೆನ್ ತಡಿ, ಟೆಂತಲ್ಲಿ 90% ಅಂತೆ,
ಈಗ ನಿಮ್ಮಿಂದ ತಾರೇಶ್ ಸಪೋರ್ಟ್ ಐತಿ, ನೀನ್ ಮಾಡಿ.
96.
96.
ಎಷ್ಟು?
ಹಾಂ ಹಾಂ, PUC ರಿಸಲ್ಟ್ಗೆ ವೇಟ್ ಮಾಡ್ತಿದ್ದಾರೆ, ಲಾಗ್ ಮಾಡ್ತಾರಂತೆ.
ಟೆಂತಲ್ಲಿ 96. ಆಯ್ತು, ಇವ್ರು PUC ಆಯ್ತು.
ಎಷ್ಟು ಪರ್ಸೆಂಟೇಜು?
ಟೆಂತಲ್ಲಿ 96, PUC ಎಷ್ಟು?
96.
90 90.
90 90.
PUCಲಿ 90 ತೆಗೆದು ಲಾಗ್ ಮಾಡ್ತಾರಂತೆ.
ಇವರು ಟೆಂತ್ ಮುಗಿಸೋರು ಈಗ. ಇವರು ರಿಸಲ್ಟಿಗೆ ವೇಟ್ ಮಾಡ್ತವ್ರೆ.
ಟೆಂತ್ ರಿಸಲ್ಟಿಗೆ ವೇಟ್ ಮಾಡ್ತವ್ರೆ. ನೀವೆಲ್ಲ ಏನು ಮಾಡ್ತಿದ್ದೀರಾ?
ಅವರೆಲ್ಲ ಎಕ್ಸಾಮ್ ರಿಸಲ್ಟ್ ಬಂದಾಯ್ತು.
ಇದು 8th, ಇದು 10th.
Tenth ನೀನುವಾ?
ಅಂದ್ರೆ ಈಗ 10th.
ಈ ಸಲ Tenth.
ಈಗ ಟೆಂತು, ಓ ನೈನ್ತು ಟೆಂತು, ಟೆಂತ್ ಮಾಡಾಯಿತು, PUC.
ಮಾಡ್ಕೊಬಿಟ್ಟು ಬರೋಗಿ.
ನಾನು
ಟೊಮೊಟೊ ಟೊಮೊಟೊ.
ನೋಡಿ ಇದನ್ನು ಇಟ್ಬಿಡ್ರತ್ಲಾಗಿ.
ಹ್ಞೂ, ನಾನು ಹೇಳ್ತಿದ್ದೀನಿ ಅದಕ್ಕೆ.
ಅದಕ್ಕೆ ಅಲ್ಲೇ ಸೆಟ್ಲ್ ಆಗೋಣ. ಬರಂಟಿ ಬಾ, ಹಳ್ಳಿ ಜೀವನ.
ಆಂಟಿನಲ್ಲಿ ಕರಿತೀಯ ನೀನು? ಜಮೀನು ತಗ ಮೊದಲು.
ಆಂಟಿ ಮನ್ಸ್ ಮಾಡಿದ್ರೆ ಇಲ್ಲೇ ಯಾವ್ದೋ ಒಂದು ಮೂಲೆ ಕೊಡುತ್ತಪ್ಪ.
ಹ್ಞೂ, ಕೊಡುತ್ತೆ.
ನೋಡು ಹೆಂಗ್ ಕಾಳಾಕ್ಬೇಕು ಅಲ್ವಾ ಆಂಟಿ? ಮಾತಾಡ್ತಾ ಮಾತಾಡ್ತಾ ಹಿಂಗ್ ಕಾಳಾಕ್ಬಿಡ್ಬೇಕು ಅಷ್ಟೇ.
ಹಾಂ,
ಯಾಕೆ ಕೊಡ್ತೀಯ ಆಂಟಿ? ಇದಾ ಬೇಡ, ಹಾಕ್ಬಿಡು. ಆ ಗದ್ದೆನ ಹೊಲನ ಕೊಟ್ಬಿಡು,
ರೋಡ್ ಸೈಡ್ ಬಿಟ್ಬಿಟ್ಟು ನಿಂಗೆ ಆ ಕಡೆ ತಗೋತಾರೆ.
ಸಾಕು ಸಾಕು.
ಎಷ್ಟು ಬುದ್ಧಿವಂತೆ ನೀನು.
ಇದೆಂಥದ್ದು ಇಲ್ಲ,
ನಿಂದೆಷ್ಟು 10th percentage?
ನಾವ್ ಹೇಳಲ್ಲ.
75, 90, 99, 99.
ನೋಡು ಆಂಟಿ ಗೊತ್ತು.
Diploma fail, diploma fail,
99.99. ಇನ್ನು ಹೇಳ್ಬಿಡು ಆಂಟಿ, ಹೇಳ್ಬಿಡು. ಮಾನ ಮರ್ಯಾದೆ ಎಲ್ಲ ಮೂರ್ ಕಾಸಿಗೆ ಹರಾಜು ಇವ್ರೇ ಮಾಡ್ತಿದ್ರು ನೋಡಂಟಿ.
diploma fail,
ನ್ಯಾಯ ಬೇಕು.
ನ್ಯಾಯ ಬೇಕು, ಬೇಕೇ ಬೇಕು.
ಟೊಮೊಟೊ ಹಿಡ್ಕೊಳ್ಳಿ.
diploma fail.
ಈಗೇನ್ ತರಕಾರಿ ಮಾಡಕ್ ಹೋಯ್ತೀನಿ ಇಷ್ಟೇ, ಈ ತರ ಮಾನ ಮರ್ಯಾದೆ ತೆಗೆದ್ರೆ.
ಹೋಗು.
ಸರಿ ಮನೆಗೆ ಹೋಗೋಣ. ಅಲ್ಲ ಭೀಮಾ ಹೋಯ್ತವನೆ.
ಓ ನೋಡು, ಅವ್ನ ಪಾಡಿಗೆ ಅವ್ನು ಹೋದ ಅವನ ಮನೆಗೆ.
ಹಾ ಕರಿಯವ ನಿಮ್ ಭೀಮನ. ಭೀಮಾ, ಓಯ್ ಭೀಮಾ,
ಅವನಿಗೆ ಅವ್ನ ಗರ್ಲ್ ಫ್ರೆಂಡ್ ಬಿಟ್ಟು ಬಂದಿರೋದು ಬೇಜಾರಾಯ್ತೈತೆ, ಮತ್ತೆ ಆ ಕಡೆನೇ ನೋಡ್ತಾವನ ಅವನು.
ಕರಿಯವ ನೋಡೋಣ.
ಅಲ್ಲಿ ನೋಡಲ್ಲಿ ನೋಡು, ಹೋದ ಮತ್ತೆ ಅವನು.
ಅಲ್ಲೊಬ್ಳು ಗರ್ಲ್ ಫ್ರೆಂಡ್ ಅವಳಂತ ಅಲ್ಲಿ ಆಚೆ ಆ ಕಡೆ. ಭೀಮಾ ಇಲ್ಲ, ಗರ್ಲ್ ಫ್ರೆಂಡ್ ಹುಡ್ಕೊಂಡು ಹೋಗೋಣ.
ಅಲ್ಲಿ ಅಲ್ಲಿ ಹೋಯ್ತಾ?
ಅಲ್ಲಿ ಭೀಮಾ,
ಭೀಮನೂ ಇಲ್ಲ ಏನೂ ಇಲ್ಲ, ಹೋಗ ಆ ಕಡೆ.
ಇಲ್ಲಿ ಇದು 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 ಇಲ್ಲಿ ಇಲ್ಲಿ
ತಡಿ, ಅಲ್ಲಿಂದ ನೋಡವನು. ಹೋದ ಹುಡಿಕಂದಿ ಗರ್ಲ್ ಫ್ರೆಂಡ್.
ಬರ್ತಾ ಬರ್ತಾ. ಭೀಮಾ ಬಾಯ್ಲಿ.
ಇವನು ಜರ್ಮನ್ ಶೆಫರ್ಡು, ಅವಾಗಲಿಂದ ಬೊಗಳುತ್ತಿದ್ದ, ಇವಾಗ ಸೈಲೆಂಟ್ ಆಗವನೆ.
ಯಾರು ಹೋಗ್ಬಿಟ್ಟು ಸೌಂಡ್ ಮಾಡಿದ್ರೆ ಎಗ್ರುತ್ತಾರೆ.
ಕ್ಯಾಮ್ರಾಮ್ಯಾನ್ ಮತ್ತೆ ಸುಮ್ಮನೆ ನಿಂತವ್ರೆ.
ಅವೆಲ್ಲ ಹಾಕ್ತೀರಾ ಏನು?
ಹ್ಞೂ, ಇದು ಯೂಟ್ಯೂಬ್ಗೆ ಲೆಂತಿ ವಿಡಿಯೋ.
ಯೂಟ್ಯೂಬಿಗೆ ಹಾಕ್ತಿದೀವಿ ಡೈರೆಕ್ಟ್ ಡೈರೆಕ್ಟ್. ಆಂಟಿ ಆಂಟಿ ಇಷ್ಟೋ ತನಕ ಮಾತಾಡಿದ್ ಯಾಕೆ ಗೊತ್ತಾ? ವಿಡಿಯೋ ಅಪ್ಲೋಡ್ ಆಗಲ್ಲ ಅಂತ. ಇಲ್ಲ ಅಂದಿದ್ರೆ ಅಷ್ಟೊಂದು ಮಾತಾಡೋ ಮಗಳೇ ಅಲ್ಲ ಅಲ್ವಾ ಆಂಟಿ?
ಇದ್ರಲ್ಲಿ ಮಾಡ್ತಿದ್ದೀವಿ ಅಂದರೆ ಯೂಟ್ಯೂಬಿಗೆ ಹೋಗುತ್ತೆ.
ಹಾ, ಯೂಟ್ಯೂಬಿಗೆ ಲಾಂಗ್ ವಿಡಿಯೋದಲ್ಲಿ ಬರುತ್ತೆ, ಇಷ್ಟು ಇಷ್ಟು ಉದ್ದ ವಿಡಿಯೋದಲ್ಲಿ.
ಹೌದೇ, ಒಂದ್ಸಲ ಹೇಳೋದಲ್ವ ನೀವು?
ತಲೆ ಹಿಂಗೆ ಚುಚ್ಕೋಬೇಕು ಬಂಡೆಗೆ.
ಲಾಗರು ಅವರ ಅಮ್ಮ ಪಾಪ ವಿಡಿಯೋ ಬರುತ್ತೆ ಅಂತ ಗೊತ್ತಿಲ್ಲದೆ ಮಾತಾಡ್ಬಿಟ್ಟಿದ್ದಾರೆ.
ಇಷ್ಟೊತ್ತು
ಬೇಜಾರು ಮಾಡ್ಕೋಬೇಡಿ.
ಬೇಜಾರು ಮಾಡ್ಕೊಂಡ್ರು
ನಮ್ಮ ಪಾರಿವಾಳ
ತಪ್ಪಾಗಿ ಮಾತಾಡಿದ್ರೆ.
ಪರವಾಗಿಲ್ಲ.
ಪಾಪ ಎಲ್ರದ್ದು ಹೇಳ್ಬಿಟ್ಟವ್ರೆ ಸ್ಕೋರ್ಗಳನ್ನ.
ನಂದೇ ಹೇಳ್ಬಾರ್ದು ಕಣಕ್ಕ, ನೀನು ಯಾರಿಗೂ ಹೇಳಿರ್ಲಿಲ್ಲ.
ಯಾರಿಗೂ ಹೇಳಿರ್ಲಿಲ್ವಾ?
ಅದನ್ನ ಹಾಕ್ಬಿಡಿ.
ಹಾಂ, ಹಾಕಲ್ಲ.
ಹಾಕ್ತೀನಿ ಹೈಲೈಟ್, ಸ್ಟಾರ್ಟಿಂಗ್ ಹೈಲೈಟ್ ಕ್ಲಿಪ್ಪೇ ಅದು.
ಅಯ್ಯ.
10thಲ್ಲಿ 90, PUCನಲ್ಲಿ 96 ತಗೊಂಡು.
ಏ ಇಲ್ಲ ಇಲ್ಲ, ಉಲ್ಟಾ ಉಲ್ಟಾ ಹೇಳಿದ್ದು.
ಇಲ್ಲ, 10thಲ್ಲಿ 96.
ಉಲ್ಟಾ, 10thಲ್ಲಿ 96, PUCನಲ್ಲಿ 90.
ಏನು ಮಾಡೇ ಇಲ್ಲ, ಏನು ಕೊಟ್ಟಿಲ್ಲ, ಅಷ್ಟು ತೆಗೆದ್ರು ವೇಸ್ಟ್.
ವೇಸ್ಟ್. ಏನು ಕೊಡಬೇಕಿತ್ತು?
ನೀವು ಸನ್ಮಾನ ಮಾಡ್ತೀನಿ ಅಂತ ಹೇಳಿದ್ರಿ, ಅದನ್ನು ಮಾಡ್ಲಿಲ್ಲ.
ಛೇ.
ಇವಳಿಗ ಬಾರೇಲಿ ಬಾಯ್.
ಹಾಂ, ಏ ತಡಿ ತಡಿ, ಹಾರ ಇದೆ ಮನೆ. ಹಾರ ಹಾರ ತಗೊಬಂದ್ಬಿಟ್ಟು ಇದು ಬೇಡ.
ಅಯ್ಯ ಅಕ್ಕ, ಆಗ್ತದ ಜೀಬ.
ಓ, ಅಲ್ಲೇ ಐತೆ ಹಾರ.
ಆರ ತಗೋಬನ್ನಿ ಹೇಳ್ತೀನಿ.
ಹಂಗಾರೆ ನಾನು ಓದಿರೋದ್ ಬೆಲೆನೇ ಇಲ್ಲ.
ಏ, ಇದು ಬೇಡ, ತಡಿಯೇ, ಒಳಗಡೆಯಿಂದ ಹಾರ ತರ್ತವ್ರೆ.
ಬೆಲೆನೇ ಇಲ್ಲ ನಂಗೆ ಓದಿರೋದಕ್ಕೆ.
ಇಲ್ಲಿ ನೋಡು, ಸಿಂಹಾಸನ.
ತಡಿಯೇ,
ಅದ್ರ ಮೇಲೆ ಕೂರ್ಸಿ.
ಬೆಂಕಿ ಹಚ್ಚೋದು ಕೆಳಗಡೆಯಿಂದ.
ಹೋಗು, ನೀನಿಲ್ಲದೆ ಕೆಲಸನೇ ಆಗಲ್ವಂತೆ.
ಬರಮಿ, 7 ಗಂಟೆ ಆಯ್ತೇನೋ.
ಪಾರಿವಾಳ ತೋರಿಸಿಲ್ಲ ನೀನು, ಕುರಿಗಳು ತೋರಿಸಿಲ್ಲ.
ಕುರಿಗಳು ತೋರ್ಸಾಯ್ತು. ಒಂದಿನ ಬೆಳಗ್ಗೆನೆ ಬಂದ್ಬಿಟ್ಟು ಕೆಲಸ ಮಾಡ್ಕೊಂಡು ವೀಡಿಯೋ ಮಾಡಿಬಿಡು, ಅದೆಲ್ಲ ಆಗು.
ಯಾವಾಗ ಗಂಟೆಗೆ ನೀನು?
ನಾಳಿಗೆ ಬರೀ ಕಸ ಗುಡ್ಸಿ ಅಂತೀನಿ.
ಬಾಕ
ಅಕ್ಕ, ನಾಳೆ
ಹಾಂ, ಬಂತು ನೋಡು ಹಾರ, ಬಾ.
ಕೊಡಿಲಿ ಬಾಯ್.
ಓ, ಎಲ್ಲ ಸಿಕ್ತು.
ಬೇಡ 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 ಬೇಡ, ಇದೆಲ್ಲ ಬೇಡ.
ಇಷ್ಟೆಲ್ಲ ಅರೇಂಜ್ ಮಾಡಿದ್ಮೇಲೆ ಬೇಡ ಅಂದ್ರೆ ಹೆಂಗೆ?
ನೀವೇ ಹಾಕೊಳ್ಳಿ, ಬನ್ನಿ, ನಾಳೆ ನಿಮಗೆ ಮಾಡ್ತೀನಿ.
ಸರಿ ಬಾ ಬಾ.
ಎಂಥದ್ದು
PUCನಲ್ಲಿ
ಅದೇನೋ ಸುವರ್ಣದ ಬಂದಿರೋದು ಬಂತಾ?
ಹಾ, ಬಂತು.
ಬಂದಾಯ್ತು.
ಬೇಡ ಬೇಡ ಬೇಡ.
PUCನಲ್ಲಿ 96 ತೆಗೆದ್ರೂ ಕೂಡ.
ಹಿಂಗೆಲ್ಲ ಮಾಡಬಾರ್ದು, ಬಾ ಕೂತ್ಕೋ.
ಏಯ್ ಕುತ್ಕೊಳ್ಳೆ.
ಹಾ,
ವಾ, ಗ್ಯಾಸ್ ಮೇಲೆ ಕೂರಿಸ್ಬಿಟ್ರತೆಗೆ.
ಇದು ಸಿಂಹಾಸನ. 10thಲ್ಲಿ 96,
ಅಲ್ಲ, ಇವಾಗ PUCನಲ್ಲಿ ಬರುತ್ತೆ. PUCನಲ್ಲಿ 90 ತೆಗೆದು.
PUCನಲ್ಲಿ 90% ತೆಗೆದಿರೋ ನಮ್ಮ ತೇಜಸ್ವಿನಿ ಅವರಿಗೆ
ಚಪ್ಪಾಳೆ ಹೊಡಿರೋ, ಚಪ್ಪಾಳೆ.
ಅಭಿನಂದನೆಗಳು,
ಓ
ಅಭಿನಂದನೆಗಳು ತೇಜಸ್ವಿನಿ.
thank you, thank you, thank you Swathi Gowda.
ತಡೀರಿ,
ಅಯ್ಯ ಅಕ್ಕ, ಇದೇನು ಮುತ್ತು?
ಟೊಮೊಟೊ ಫ್ರೂಟ್ ಇಲ್ಲ, ಸೊ ಸದ್ಯಕ್ಕೆ ಟೊಮೊಟೊ ಇದೆ.
ಹಣ್ಣಿನ ಬುಟ್ಟಿ ಇಲ್ಲ, ಇದನ್ನೇ ಹಣ್ಣಿನ ಬುಟ್ಟಿ ಅನ್ಕೊಳ್ಳಿ, ಸಾಕಾ?
ಹಾ,
ಇಷ್ಟು ಸಾಕು.
ಇಲ್ಲಿ ಇಲ್ಲಿ ಈ ಕಡೆ ನೋಡಿ.
ಹಾ,
ಓಕೆ, ತಡೀರಿ, ಹಂಗೆ ಒಂದು ಫೋಟೋ ತಡೀರಿ ತಡೀರಿ.
ಫೋಟೋ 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 ತೋರಿಸ್ಕೊಡೋಣ.
ಹಾಂ,
ಚೆನ್ನಾಗ್ ಗೊತ್ತೇ ನಾನು.
ನಂಗೆ ಗೊತ್ತಿಲ್ಲ ಹೆಂಗಿದೆ, ಹಂಗೆ ಹಾಕ್ತೀರಿ. ಹಾಂ
ಬೆಳ್ಳಗ್ ಬರ್ತೀವಿ ಸಾಕು.
ಅವರು ಎಡಿಟ್ ಮಾಡ್ಕೊಂಡ್ರೆ ಈಗ ಹಿಂಗೆ ಹಿಂಗೆ ಮನೆಗೆ ತಗೊಂಡೋಗೋದಾ?
ಹಾಂ, ನೆಕ್ಸ್ಟು ಡಿಗ್ರಿನಲ್ಲಿ ಬಂದಾಗ.
ಇಲ್ಲ ಇಲ್ಲ, ಅದು ವಾಪಸ್ ಕೊಡ್ಬೇಕು. ಇದು ನಮ್ಮನೆದಲ್ಲ, ವಾಪಸ್ ಕೊಡಿ. ವಿಡಿಯೋ ಆಯ್ತು, ಮಡ್ಸ್ಕೊಡು ತಗ ಪಾಪ.
ತಡಿ, ನೀವೇ ಮಾಡು ಹಾಕಿರೋದು. ಏ ನಮಗೆ ಅವೆಲ್ಲ ಬೇಡ.
ಹೋಗ್ಲಿ ಪಾಪ, ಇಲ್ಲ ಅವಳು ಮನ್ಸಲ್ಲೇ ಬೈಕತ್ತಾಳೆ. ನಾನಿಷ್ಟ.
ಹಾವು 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 ಥರ ಕಾಣಿಸ್ತೈತೆ.
ಹಾಂ, ಯಾಕೆ ಡಿಪ್ಲೊಮಲ್ಲಿ ಫೇಲ್ ಆಗಿದ್ದಕ್ಕೆ ಉಲ್ಟಾ ಸನ್ಮಾನ.
ಇಲ್ಲಿ ಒಂದು ಸಿಗರೇಟ್.
ಇಲ್ಲ, ಹಂಗೆಲ್ಲ ಹೇಳ್ಬಾರ್ದು.
ಡಿಪ್ಲೊಮಲ್ಲಿ ಫೇಲ್ ಆಗಿದ್ದಕ್ಕೆ ಉಲ್ಟಾ ಸನ್ಮಾನ.
ಹಾ, ಉಲ್ಟಾ ಸನ್ಮಾನ. ಇವೆಲ್ಲ ಒಂದೊಂದು ಮಡಿಸ್ಕೊಟ್ಟಿದ್ದೀನಿ.
ಹಂಗಂತ ಸ್ಟಾರ್ಟಿಂಗ್ ಡಿಪ್ಲೊಮಲ್ಲಿ ಯಾಕಾಗಿ ಫೇಲ್ ಆದೆ?
ಅಯ್ಯೋ ನೀನು ನೋಡಿ, ಹಂಗೆ ಅಂತವ್ರು ಅವರು.
ಫೇಲ್ ಆಗಿಲ್ವಾ ನೀನು?
ಪಾಸ್ ಆಗಿದ್ದೀನಿ ಆಂಟಿ. ಇವ್ರಂದ್ರು ಇವ್ರು ಕೇಳಿಸ್ಕೊಂಡ್ರು, ಅದನ್ನೇ ಹೇಳಿದ್ರು ಇವರು. ಮಾನ ಮರ್ಯಾದೆ ಎಲ್ಲ.
ಫಸ್ಟ್ ಸರಿ ಫಾಸ್ಟ್ ಫೇಲ್ ಆಗಿ ಆಮೇಲೆ ಎರಡನೇ ಸರಿ.
ಮಾನ ಮರ್ಯಾದೆ ಎಲ್ಲ ನೀವೇ ತೆಗೀರಿ ನಂದು. ಹಾ? ಏಲಕ್ಕಿ.
ಏನಕ್ಕೆ?
ಏಲಕ್ಕಿ ಅದು ಬಿಚ್ಚಿ ನೋಡಿ ಗೊತ್ತಾಗುತ್ತೆ. ಏಲಕ್ಕಿನೇ ಅಲ್ಲಿ ಗೊತ್ತಾಯ್ತಲ್ಲ. ಈಗ ಬಿಚ್ಕೋಗೋಣ ಏಲಕ್ಕಿ.
ಈ ಏಲಕ್ಕಿ ಯಾಕೆ ಇಟ್ಟಿದ್ದಾರೆ?
ಮನೇಲಿ ಏಲಕ್ಕಿ ಇಲ್ಲ ಅಂದ್ರೆ ಸರಿ ಬಿಡು, ಮನೇಲಿ ಏಲಕ್ಕಿ ಇಲ್ಲ ಅಂದ್ರೆ ಇದನ್ನೇ ತಗೊಂಡು ಹಾಕು.
ಸರಿ, ಬಾಯ್ ಹೇಳ್ಬಿಡು ವಿಡಿಯೋಲಿ.
ಎಲ್ರಿಗೂ ಬಾಯ್.
ಬೇಡ ಬೇಡ ಬೇಡ, ನಿಂಗೆ.
ಆಯ್ತು ಹೇಳು.
ಎಲ್ರಿಗೂ ಬಾಯ್ ಬಾಯ್, ಮತ್ತೊಂದು ವಿಡಿಯೋ ಜೊತೆ ಸಿಗೋಣ.
ಹಾಂ.
ಇವತ್ತಿಗೆ.
ಏ.
ಅದೇನು ಬರ್ತಾ ಇಲ್ಲ, ಡೋವಾಡ್ಬೇಡ, ಆಫೇ ತೆಗಿತಿರೋದು.
ಎಲ್ರಿಗೂ ಬಾಯ್ ಬಾಯ್, ಮತ್ತೊಂದು ವಿಡಿಯೋ ಜೊತೆ ಸಿಗೋಣ.
ಹಾಂ.
ಅಲ್ಲಿ ತನಕ ಸೈನಿಂಗ್ ಆಫ್.
ಕನ್ನಡ.
ಅಲ್ಲಿ ತನಕ ನಿಮ್ಮ ಕನ್ಸಲ್ಲಿ ನಾವು ಬರ್ತಿರ್ತೀವಿ.
ನೋಡ್ತಾ ಇರಿ, ನಗ್ತಾ ಇರಿ.
ಹಾಂ.
ಕಾಯ್ತಾ ಇರಿ. ಬಾಯ್.
ಸರಿ, ಬಾಯ್.